ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ಕೆಂಚನಗುಡ್ಡ ಗ್ರಾಮದಲ್ಲಿ ಇಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಕಿರುಚಿತ್ರ ಪ್ರದರ್ಶನದ ಮೂಲಕ ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಾಯಿತು. ಡ್ರೋನ್ ಕ್ಯಾಮೆರಾ ಮೂಲಕ ಬೆಳೆಗೆ ಔಷಧ ಸಿಂಪಡಣೆ ಕುರಿತು ಪ್ರಾತ್ಯಕ್ಷಿಕೆ ನಡೆಯಿತು. ನಂತರ ವಿಕಸಿತ ಸಂಕಲ್ಪ ಯಾತ್ರೆಯ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಬಳಿಕ ಆರೋಗ್ಯ ತಪಾಸಣೆ ಶಿಬಿರ ನಡೆಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಬ್ಯಾಂಕ್ ಅಧಿಕಾರಿಗಳು, ಪಂಚಾಯಿತಿ ಸದಸ್ಯರು, ಆರೋಗ್ಯ ಅಧಿಕಾರಿಗಳು ಭಾಗವಹಿಸಿದ್ದರು.
ನಮಗೆ ಕೆಂಚನಗುಡ್ಡ ಗ್ರಾಮ
ದೂರದರ್ಶನದೊಂದಿಗೆ ಫಲಾನುಭವಿ ಮಲ್ಲಿಕಾರ್ಜುನ, ಬ್ಯಾಂಕ್ನಿಂದ ಸಾಲ ಪಡೆದು ಸ್ವ ಉದ್ಯಮ ನಡೆಸುತ್ತಿದ್ದು, ಪ್ರತಿಯೊಬ್ಬರೂ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಮನವಿ ಮಾಡಿದರು.
ಲೋನ್ ಐತೆ ನೋಡಪ್ಪ, 5 ಲಕ್ಷ ಐತೆ ತಗರಿ, ಬೇಸು ದುಡಿಮೆಲಿಂದ ದುಡಿದು ಬ್ಯಾಂಕಿಗೆ ಕಟ್ರ ಅಂತ ಹೇಳಿದ್ರು ಸರ್. ನಾವು 5 ಲಕ್ಷ ಲೋನು ನಮಗೆ ಬಸವರಾಜ್ ಸರ್ ಕೊಟ್ಟರು. ನಮ್ಮದು ಸಣ್ಣ ಹೋಟ್ಲ್ ಇದ್ದಿದ್ದು ದೊಡ್ಡ ಹೋಟ್ಲ ಮಾಡ್ಕೊಂಡಿವಿ ಸರ್. ನಾಲ್ವರು ಲೇಬರ್ ಇಟ್ಕೊಂಡಿವಿ ಸರ್. ನಮ್ಮ PMH loan ನಮಗೆ ಭಾರಿ ಅನುಕೂಲ ಆಗೈತೆ ಸರ್.
ನನಗೆ ಈ ಥರ ಸ್ವಲ್ಪ ಲೋನ್ ಬೇಕು.
ಅಂಬಣ್ಣ, ಪಿಎಂಇಜಿಪಿ ಯೋಜನೆಯಡಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಪಡೆದು ಅಂಗಡಿ ನಡೆಸುತ್ತಿದ್ದು, ನಿರುದ್ಯೋಗ ದೂರವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಅದಕ್ಕೆ ನನಗೆ 4,75,000 ಲೋನ್ ಕೊಟ್ಟಿದ್ದಾರೆ. ನಾನು ಅದರಿಂದ ಶಾಮಿನ ಬಿಸ್ನೆಸ್ ಮಾಡಿದ್ದೇನೆ. ಶಾಮಿನ ಬಿಸ್ನೆಸ್ ಮಾಡಿ ಎಲ್ಲ ಚೆನ್ನಾಗಿ ದುಡಿಮೆ ಮಾಡ್ತಿದ್ದೇನೆ ನಾನೆಲ್ಲ. ಅದರಿಂದ ತಿಂಗಳ ತಿಂಗಳೂ ಎಲ್ಲ ಚೆನ್ನಾಗಿ ಕಟ್ಕೊಂಡು ಹೋಗ್ತಿದ್ದೇನೆ ನಾನು ಬ್ಯಾಂಕಿಗೆ. ನನ್ನಿಂದ ನಾಲ್ಕು ಜನಕ್ಕೆ ಕೆಲಸ ಕೊಟ್ಟಿದ್ದೇನೆ ನಾನು. ನನ್ನಿಂದ ಪ್ರತಿದಿನ ನಾಲ್ಕು ಜನ ಕೆಲಸ ಮಾಡ್ತಿದ್ದಾರೆ.
ಸರ್ಕಾರದ ವಿಕಸಿತ ಸಂಕಲ್ಪ ಯಾತ್ರೆ ಏನಿದೆ, ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ 27 ನವೆಂಬರ್ ಸ್ಟಾರ್ಟ್ ಆಯಿತು.
ಲೀಡ್ ಬ್ಯಾಂಕ್ನ ಅಧಿಕಾರಿ ಸೋಮನಗೌಡ ಐನಾಪುರ, ಬಳ್ಳಾರಿ ಜಿಲ್ಲೆಯಲ್ಲಿ 100 ಗ್ರಾಮ ಪಂಚಾಯಿತಿಗಳಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿದ್ದು, ಜನರಿಗೆ ಸರ್ಕಾರದ ಯೋಜನೆಯ ಬಗ್ಗೆ ಮಾಹಿತಿ ನೀಡಲಾಗುತ್ತಿದೆ.
ಪ್ರತಿದಿನ 2 ಪಂಚಾಯತಿ ಅಂತೆ, ತದನಂತರ 20 ಡಿಸೆಂಬರಿಂದ ಪ್ರತಿದಿನ 4 ಪಂಚಾಯತಿ ಅಂತೆ ಇವತ್ತಿನ ದಿನ 100 ಗ್ರಾಮ ಪಂಚಾಯತಿಯಲ್ಲಿ ಈ ಯಾತ್ರೆಯನ್ನು ಮುಗಿಸಿದ್ದೇವೆ.
ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಪಾಲ್ಗೊಳ್ಳುತ್ತಿದ್ದು, ಯೋಜನೆಗಳ ನೋಂದಣಿಗೆ ಮುಂದಾಗಿದ್ದಾರೆ ಎಂದರು.
ಎಲ್ಲ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಮಾಡಿ ಜನಗಳಿಗೆ ಕೇಂದ್ರ ಸರ್ಕಾರದ ಯೋಜನೆಗಳೇನಿದೆ, ಕಿಸಾನ್ ಕ್ರೆಡಿಟ್ ಕಾರ್ಡ್ ಆಗ್ಬೋದು, ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಆಗ್ಬೋದು, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಮುದ್ರಾ ಯೋಜನೆ, ಇವುಗಳಿಗೆ ಸ್ಯಾಚುರೇಟ್ ಮಾಡಲಿಕ್ಕೆ ನಾವು ಪ್ರಚಾರ ಮಾಡಲಿಕ್ಕಾಗಿದೆ.